ಹಾಯ್ ಫ್ರೆಂಡ್ಸ್, ಮತ್ತೆ ಎಂಚ ಒಂತೆ ಒಂದಲ್ಲಿ. ಹಾಂ, ಹಾಯ್ ಫ್ರೆಂಡ್ಸ್, ಮತ್ತೆ ಎಂಚ ಯಾನಂತ ಸೂಪರ್ಲ ನಿಖಿಲ ಸೂಪರ್ಲಾರ ಎನ್ನದೆ. ಬೊಕ ಇನಿತ ವಿಷಯದ ಇನಿತ ವೀಡಿಯೋ ದೈಜ ಪಂಡ ಆತ್ಮೆಲ್ಲ ವೀಡಿಯೋ ಒಂತೆ ಇಲ್ಲ. ಎಂಕಲ ಇಲ್ಲಡೆ ಒಂಜಿ ಕರ ಮಾರ್ನ ಮಾಮ್ ಬತ್ತಿತ್ತೆರ್. ಅರಡ ಪೊಪ್ಪ ಒಂತೆ ಕೆಲವೊಂಜಿ ಪ್ರಶ್ನೆಲೆನ್ ಕೇಂದೆರ್. ಈರ್ ಒಲ್ಪರ್ದ್ ಬತ್ತಿನಾರ್ ಅಂಚ ಮಾತ ಕೇಂದೆರ್. ಆತೆಂದೇ ನೋಡ್ಚಿ ಎನ್ನ ದೊಡ್ಡಲ ಒಂಜಿ ಟ್ವಿಸ್ಟ್ ಕೊರ್ತೆರ್. ಐನ್ಲ ತೂ ಐನ್ಲ ತೂವೊಡಾಪುಂಡು ನಿಕುಲು. ಐನ್ ತೂವೊಡು ಅಂದಾಂಡ ಫುಲ್ ವೀಡಿಯೋ ತೂಲೆ ಫ್ರೆಂಡ್ಸ್. ಬಲೆ ಇತ್ತೆ ವೀಡಿಯೋ ಸ್ಟಾರ್ಟ್ ಮನ್ಪುಗತೆ ಫ್ರೆಂಡ್ಸ್, ಬಲೆ.
ಅಣ್ಣ, ನಿಮ್ಮ ಊರು ಯಾವುದು?
ನಮ್ಮ ಊರು ಕನ್ಯಾಕುಮಾರಿ.
ಕನ್ಯಾಕುಮಾರಿ.
ಹಾಂ, ಕನ್ಯಾಕುಮಾರಿ.
ಕನ್ಯಾಕುಮಾರಿ ಅಂತ ಹೇಳಿದರೆ ಕೇರಳ, ಕೇರಳ, ತಿರುವನಂತಪುರ.
ಕೇರಳ ಬಾರ್ಡರ್, ತಿರುವನಂತಪುರ. ತಿರುವನಂತಪುರ ತಲಸ್ಥಾನ.
ಹಾಂ, ನೀವು ಅಲ್ಲಿಂದ ಬರುದು?
ಅಲ್ಲಿಂದ ಬರುವುದು.
ಹಾಂ ಹಾಂ, ಅಲ್ಲಿಂದ ನಿಮ್ಮ ಊರು ಅಲ್ಲಿ, ಅಲ್ಲಿಂದಲೇ ನೀವು ಇಲ್ಲಿಗೆ ಬರುದು, ಲೋಡ್ ಮಾಡಿಕೊಂಡು ಬಂದು ಇಲ್ಲಿಂದ ಮನೆ ಸೇಲ್ ಮಾಡುದು.
ಇಲ್ಲಿ ಮಾಲೆಲ್ಲ ಅಲ್ಲಿಂದ ಬರುವುದು. ಹಾಂ, ಇಲ್ಲಿಗೆ ಬರುವುದು. ಹಾಂ, ಒಂದು ಇಲ್ಲಿ ಸೇಲ್ ಮಾಡುದು. ಹಾಂ, ಇಪ್ಪತ್ತು ಇಪ್ಪತ್ತು ವರ್ಷದ ಮೇಲೆ ಆಯಿತು ಕರ್ನಾಟಕದಲ್ಲಿ, ಇಲ್ಲಿ ಪುತ್ತೂರಲ್ಲಿ ಬಂದು.
ಎಲ್ಲಿ? ಕರ್ನಾಟಕದಲ್ಲಿ. ಕರ್ನಾಟಕ ಬಂದು.
ಹಾಂ, ಪುತ್ತೂರು, ಉಪ್ಪಿನಂಗಡಿ ಎಲ್ಲ ಕಡೆ ಹೋಗುದು, ಎಲ್ಲ ಕಡೆ ತಿರುಗುದು.
ಹಾಂ ಹಾಂ
ಲೋಡಲ್ಲಿ ಉಪ್ಪಿನಂಗಡಿ ಇಳಿಸುದು, ಅಲ್ಲಿಂದ ತಗೊಂಡು ಬಂದು ಎಲ್ಲ ಕಡೆ ಮಾರುದು.
ಹಾಂ ಹಾಂ
ನಮ್ಮ ನಾಲ್ಕು ಐದು ಜನ ಉಂಟು, ಒಂದೊಂದು ಕಡೆ ಹೋಗ್ತದೆ ಅಷ್ಟೇ.
ಐದು. ಹಾಂ ಹಾಂ ಇಪ್ಪತ್ತು ವರ್ಷ ಆಯಿತು ಇಲ್ಲಿಗೆ ಬಂದು ಬಂದು.
ಹ್ಞೂ, ಒಂದು ಒಂದು ಸರಿ.
ಇದೆಲ್ಲ ಯಾವ ರೇಟಿಗೆ ಕೊಡ್ತೀರಿ?
ರೈಟ್ಗ ಇದೆಲ್ಲ ಒಂದು ಲಾಸ್ಟೆಲ್ಲ ಒಂದು ಇನ್ನೂತ್ತೈವ, ಸಣ್ಣದೆಲ್ಲ ಇನ್ನೂತ್ತೈವ, ಇನ್ನೂರು, ಮುನ್ನೂರು ಹಾಗೆ ಮಾತ್ರ.
ಹಾಂ ಹಾಂ ಹಾಂ
ಇವು ದೊಡ್ಡದೆಲ್ಲ ಹಾಗೆ ಆಗಿರ್ತದೆ.
ಇದು ಇದು ಎಲ್ಲ ಹೇಗೆ ಕೊಡ್ತೀರಿ ನೀವು?
ಇದೆಲ್ಲ ಮುನ್ನೂರು, ದೊಡ್ಡದಕ್ಕೆ ಐನೂರು.
ಹ್ಞೂ ಹಾಂ
ಅದಕ್ಕೆ ಎಲ್ಲ ಒಂದು ಇದು ಎರಡು ಫ್ರೀ ಕೊಟ್ಟು ಮತ್ತೆ.
ಇದು ನಾವು ಸ್ವಲ್ಪ ಬಾರ್ಗೇನ್ ಮಾಡ್ಬೋದಾ ನಿಮ್ಮ ಹತ್ರ? ಚರ್ಚೆ ಮಾಡ್ಬೋದು, ಚೊರೆ ಮಾಡ್ಬೋದು ಅದರಲ್ಲಿ?
ಮಣ್ಣಿನ ಪಾತ್ರೆ ನಾನು ಚರ್ಚೆ ಮಾಡೋದಿಲ್ಲ.
ಏನು
ಹಾಂ, ಅದು ಮಾಡೋದಿಲ್ಲ, ಅಮ್ಮ ಹತ್ರ ಕೇಳಿ, ಚರ್ಚೆ ಮಾಡೋದಿಲ್ಲ ಮಣ್ಣಿನ ಪಾತ್ರ.
ಹೌದಾ?
ಹಾಂ, ಮಾಡ್ದಂತ ನಾನು ಒಂದು ಒಂದು ಕೂಡ ಫ್ರೀ ಕೊಡ್ತೇನೆ ಹಾಗೆ. ಬೇರೆ ಅದು ಸಾಹುಕಾರ ಕೊಡುವುದು, ನಮ್ಮ ಮಾರುದು, ನಮಗೆ ಕಮಿಷನ್ ಉಂಟು ಮತ್ತು ಬೋನಸ್ ಉಂಟು. ಸಾಹುಕಾರ ಬೋನಸ್ ಅದು ಓಣಂ ಓಣಂ ಪಂಡಿಗೆ ಗೊತ್ತುಂಟಾ?
ಹಾಂ ಹಾಂ ಹಾಂ
ಕೇರಳ ಬದಿ ಆ ವರ್ಷಕ್ಕೊಮ್ಮೆ ಕೊಡ್ತಾರೆ ಬೋನಸ್. ನಿಮಗೆ ಬೇಡಿಕೆ ಸಿಕ್ಕುದಿಲ್ಲ ಬೋನಸ್, ಅದೇ ಸೇಮ್.
ಹಾಂ ಹಾಂ
ಅದಕ್ಕೆ ನಮಗೆ ಖರ್ಚು ಜಾಸ್ತಿ ಸಿಕ್ಕುದು.
ಹಾಂ ನೀವು ತಮಿಳು ಮಾತಾಡ್ತೀರಾ, ಮಲಯಾಳ ಮಾತಾಡ್ತೀರಾ ಅಥವಾ ಕನ್ನಡ ಮಾತಾಡ್ತೀರಾ ಅಂತ ಗೊತ್ತಾಗುದಿಲ್ಲ ಗೊತ್ತಾಗುದಿಲ್ಲ
ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ, ಕನ್ನಡ ಸ್ವಲ್ಪ ಸ್ವಲ್ಪ ಚೇಂಜ್ ಅಷ್ಟೇ.
ಅಲ್ಲ, ತುಳು ಬರುದಿಲ್ಲ ನಿಮಗೆ?
ತುಳು ಬರೋದಿಲ್ಲ.
ಏನು ತುಳು ಕಲಿಬೇಕು?
ನಾನು ಫಸ್ಟ್ ಫಸ್ಟ್ ಉಡುಪಿಯಲ್ಲಿ ಇರ್ತಾನೆ.
ಅಲ್ಲ, ತುಳು ಕಲಿಬೇಕು ನೀವು.
ಹ್ಞೂ, ಹಾಂ, ಕಡಿಮೆ ಅಂತ ಅಂದ ಇದು ಜಾಸ್ತಿ ಮಾಡು.
ನಮ್ಮ ತುಳುನಾಡಲ್ಲ, ತುಳುನಾಡಲ್ಲಿ ತುಳು ಕಲಿಬೇಕು ನೀವು.
ಹಾಂ, ಸರಿ.
ನಾವೀಗ ತಮಿಳು ಮಾತಾಡುದಿಲ್ಲ ತಮಿಳ್ನಾಡಿಗೆ ಬಂದರೆ, ಹಾಗೆ
ಹಾಂ, ತುಳು ಬರುದಿಲ್ಲ, ಎಂತ ಮಾಡೋದು?
ಕಲಿಬೇಕು.
ಹಾಂ, ತುಳು ಬರುದಿಲ್ಲ, ಎಂತ ಮಾಡೋದು? ಚೂ ಚೂರು ನಿಮ್ಮ ಮಾತಾಡಿದ ಅರ್ಥ ಆಗ್ತದೆ, ನಮ್ಮ ಮಾತಾಡ್ಲಿಕ್ಕೆ ಬರುದಿಲ್ಲ.
ಹ್ಞೂ ಸರಿ, ಈಗ ಅದು ಇನ್ನು ಎತ್ಕೊಂಡು ನೀವು ಹೋಗುದು, ನಮಗೆ ಇಷ್ಟು ಕೊಟ್ರಿ, ಇದು ನಮ್ಮದು.
ಹ್ಞೂ, ಹಾಂ, ಹೌದು. ಹಾಂ, ಹ್ಞೂ, ಸರಿಯಾ?
ಹಾಂ, ತುಂಬ thanks.
ಚೂರು ಪತ್ತಲೆ
ಹೊಸ ಕರ ದೆತ್ತುದು ಉಲಾಯಿ ಬುಡ್ದು ಪೋನಗ ನೆಕ್ಕಿಂಚ ಮಜಿತ ಗೆರೆ ಪಾಡ್ದು ಪತ್ತೊಂದು ದುಂಬುದ ಕಟ್ಟು ಅಂಚ ಇಂಚ ಮಂತ್ ಕೊಂಡೋವೊಡು.
ಎಂಚ ಇತ್ತು ಫ್ರೆಂಡ್ಸ್ ಅರಡ ಅರ್ನ ವೀಡಿಯೋ ಮಂತನ? ಬೊಕ ದೊಡ್ಡ ಟ್ವಿಸ್ಟ್ ದೀತಾರ, ಐತ ವೀಡಿಯೋಲ ಎಂಚ ಇತ್ತುಂಡು? ಬೊಕ ಅರಡ ಜಾಸ್ತಿ ಪ್ರಶ್ನೆ ಕೇನ್ಯೆರ್ ಆಯ್ಜಿ ಆ ಕರತ ಕರ ಮಂತಿನ ಮಾ ಮಾಮುಟ ದಾಯೆ ಪಂಡ ಅರೆಗ್ ಲೇಟ್ ಆವೊಂದಿತ್ತುಂಡು. ಅಂಚ ಬಾರಿ ಬಂಗ ಆತದ ಮಂತನ ಒಂತೆ ವಿಡಿಯೋ. ಬೊಕ ನಿಕ್ಲ ಸಪೋರ್ಟ್ ಮನ್ಪುಲೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಂತೆ ಸಬ್ಸ್ಕ್ರೈಬ್ ಮನ್ಪುಲೆ, ಸಬ್ಸ್ಕ್ರೈಬ್ ಮಂತೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಲೈಕ್ ಮನ್ಪುಲೆ. ಬಾಯ್.